ಎಲ್ರಿಗೂ ನಮಸ್ಕಾರ.
ನಾನು ನಿಮ್ಮ ಪ್ರೀತಿಯ diya hegde.
ನಾನು ನಿಮ್ಮ ಪ್ರೀತಿಯ disha hegde.
ನಾವು ಸಮಸ್ತ ಶ್ರೋತೃಗಳ ಜೊತೆಗೆ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡಕ್ಕೆ ನಿಮ್ಮನೆಗೆ ಬರ್ತಾ ಇದ್ದೀವಿ.
ಕೇಳುಗರೆ, ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ನಿಮ್ಮ ಮನೆ ಮಗಳು diya hegde ಹಾಗೂ ಅವರ ಅಕ್ಕ disha hegde ಅವರು ಗಣೇಶನ ಹಾಡನ್ನು ಹಾಡಿದ್ದಾರೆ. ಅದರ ತುಣುಕು ನಿಮಗಾಗಿ.
ನಾವೀಗ ಒಂದು ಹಾಡಿನ ಮೂಲಕ ಗಣೇಶನನ್ನ ವಂದಿಸೋಣ.
ಹಾ ದಿಯಾ, ಒಂದೇ ಓಂಕಾರ ಅನ್ನೋ ಹಾಡನ್ನ ಹಾಡೋಣವಾ?
ಹಾ, ಓಕೆ ಅಕ್ಕ. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು ವಿನಾಯಕ ಮಂಗಳವರ ಶರಣು.
ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು ವಿನಾಯಕ ಮಂಗಳವರ ಶರಣು. ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು ಶರಣು. ಹಟ್ಟಿ ಅಂಗಡಿ ಗಣಪತಿ ಇಡ್ಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು.
ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ
ಶರಣು ವಿನಾಯಕ ಮಂಗಳವರ ಶರಣು.
ಸುಮುಖನೇ ಕಪಿಲನೇ ಏಕದಂತನೇ ಶುಭವರ್ಣ ಗೌರಿ ಸುತನೇ.
ಸುಮುಖನೇ ಕಪಿಲನೇ ಏಕದಂತನೇ ಶುಭವರ್ಣ ಗೌರಿ ಸುತನೇ.
ನಿನ್ನನೇ ಎಂದೆಂದು ಸ್ತುತಿ ಮಾಡುವೆ,
ಹಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು ಶರಣು. ಹಟ್ಟಿ ಅಂಗಡಿ ಗಣಪತಿ ಇಡ್ಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಿಘಟನೆ ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ.
ವಿಘಟನೆ ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ.
ಇಲ್ಲದೆನಗಾರು ಸಖರಿಲ್ಲವೋ ಬಾಂಧವರಿಲ್ಲವೋ ಕಾಯುವರಿಲ್ಲವೋ. ಮದ್ದೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು ಶರಣು. ಹಟ್ಟಿಯಂಗಡಿ ಗಣಪತಿ ಇಡ್ಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ಮದ್ದೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು ಶರಣು. ಹಟ್ಟಿಯಂಗಡಿ ಗಣಪತಿ ಇಡ್ಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು. ವಿನಾಯಕ ಮಂಗಳವರ ಶರಣು. ವಿನಾಯಕ ಮಂಗಳವರ ಶರಣು. ವಿನಾಯಕ ಮಂಗಳವರ ಶರಣು.
diya hegde ಅಂದ ಕೂಡಲೇ ಮುದುಕಿ ಹಾಡು ನೆನಪಾಗುತ್ತೆ. ಆ ಮುದುಕಿ ಗಣೇಶ ಪೂಜೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಕೇಳೋಣವಾ?
ಲಾ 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 ಲಾ. ನಾ ಮುದುಕಿಯಾದರೇನಂತೆ ಹಬ್ಬ ಮಾಡಾಕಿ, ಅಂದಾದ ಚಂದದ ಗಣೇಶ ನಿನ್ನ ಪೂಜೆ ಮಾಡಾಕಿ, ನಾ ಮಾವಿನ ತೋರಣ ಕಟ್ಟಾಕಿ. ಯವ್ವಾ ನಾ ಮಾವಿನ ತೋರಣ ಕಟ್ಟಾಕಿ, ಗಣೇಶನ್ ವಿಗ್ರಹ ಕೂರ್ಸಾಕಿ, ದೂರ್ವೆ ಪತ್ರೆ ಎರ್ಸಾಕಿ, ಅಂದಾದ ಚಂದಾದ ಗಣೇಶ ನಿನ್ನ ಪೂಜೆ ಮಾಡಾಕಿ. ನಾ ಗೆಜ್ಜೆಯ ವಸ್ತ್ರ ಮಾಡಾಕಿ, ಗಣೇಶಂಗದನ ತೊಡಿಸಾಕಿ, ಗಾನ ಸುಧೆಯ ಹರಿಸಾಕಿ, ಸಿದ್ಧಿ ಬುದ್ಧಿಯ ಬೇಡಾಕಿ, ಅಂದಾದ ಚಂದಾದ ಗಣೇಶ ನಿನ್ನ ಪೂಜೆ ಮಾಡಾಕಿ. ಕುರುಂ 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 ಚಕುಲಿ ತಿನ್ನಾಕಿ. ಏನಂದ್ರೆ ಸಾಮಾನ್ಯವಾಗಿ ನಮ್ಗೆಲ್ರಿಗೂ ನೆಗಡಿ, ಜ್ವರ ಈ ಥರ ಚಿಕ್ಕ ಪುಟ್ಟ ಕಾಯಿಲೆಗಳು ಬರ್ತಾನೆ ಇರುತ್ತೆ. ಗಣೇಶನಿಗೇನಾದರೂ ನೆಗಡಿ ಆದರೆ ಅವ್ರು ಹೇಗೆ ಅದನ್ನ ಏನು ಮಾಡ್ಬೋದು ಅಂತ. ಎಷ್ಟು ದೊಡ್ಡ ಕಿವಿ, ಚಿಕ್ಕ ಕಣ್ಣುಗಳು, ಉದ್ದವಾದ ಸೊಂಡ್ಲು ಎಲ್ಲ ಇರುತ್ತೆ ಅಲ್ವಾ? ನೆಗಡಿ ಬಂದರೆ ಹೇಗೆ ಮ್ಯಾನೇಜ್ ಮಾಡ್ಬೋದು, ಏನು ಮಾಡ್ಬೋದು ಅಕ್ಕ?
ಹೌದಲ್ವಾ ದಿಯಾ, ಇದು ನಾನು ಯೋಚನೆ ಮಾಡಿರ್ಲಿಲ್ಲ. ಇದಕ್ಕೆ ನನ್ನ ಹತ್ರ ಉತ್ತರ ಇಲ್ಲಪ್ಪ, ನೀನು ಗಣೇಶನ್ನೇ ಕೇಳ್ಕೊ.
ಓಕೆ ಅಕ್ಕ, ನಾನೀಗ ಒಂದು ಹಾಡಿನ ಮೂಲಕ ಗಣೇಶನೇ ಕೇಳ್ಬಿಡ್ತೀನಿ, ನೆಗಡಿ ಆದರೆ ಏನು ಮಾಡ್ತೀರಾ ಅಂತ.
ಓಕೆ ದಿಯಾ.
ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು, ನೆಗಡಿ ಬಂದರೆಷ್ಟು ಕಷ್ಟ ಒರೆಸಿಕೊಳ್ಳಲು. ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು, ನೆಗಡಿ ಬಂದರೆಷ್ಟು ಕಷ್ಟ ಒರೆಸಿಕೊಳ್ಳಲು. ಹೇಗಪ್ಪ ಒಪ್ಪಿದೆ ನೀಲಿ ಸವಾರಿಗೆ, ಹೇಗಪ್ಪ ಒಪ್ಪಿದೆ ನೀಲಿ ಸವಾರಿಗೆ, ಇಲ್ಲವೇ ಕೈಲಾಸದಲ್ಲಿ ಬೇರೆ ಸಾರಿಗೆ. ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು, ನೆಗಡಿ ಬಂದರೆಷ್ಟು ಕಷ್ಟ ಒರೆಸಿಕೊಳ್ಳಲು. ಉದ್ದ ಹಾವು ಯಾಕೆ ಬೇಕು ಹೊಟ್ಟೆ ಸುತ್ತಲೂ, ಉದ್ದ ಹಾವು ಯಾಕೆ ಬೇಕು ಹೊಟ್ಟೆ ಸುತ್ತಲೂ, ಕಾಸಿಲ್ಲವೇ ಪಾಪ ನಿನಗೆ ಬೆಲ್ಟುಕೊಳ್ಳಲು. ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು, ನೆಗಡಿ ಬಂದರೆಷ್ಟು ಕಷ್ಟ ಒರೆಸಿಕೊಳ್ಳಲು. ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು, ಉದ್ದ ಸೊಂಡಿಲು, ಉದ್ದ ಸೊಂಡಿಲು, ನೆಗಡಿ ಬಂದರೆಷ್ಟು ಕಷ್ಟ ಒರೆಸಿಕೊಳ್ಳಲು.
ಕೇಳುಗರೆ, ಗಣೇಶ ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ 7ನೇ ತಾರೀಖು ಶನಿವಾರ ಬೆಳಿಗ್ಗೆ 8:30 ರಿಂದ 10:30 ಕುಮಾರಿ diya hegde ಹಾಗೂ disha hegde ಅವರ ಗಣೇಶ ಹಬ್ಬದ ಅನುಭವ ಹಾಗೂ ಗೀತಗಾಯನ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಮೂಲಕ ಪ್ರಸಾರ ಆಗ್ತಾ ಇದೆ.
ನಾವು ಹಾಡ್ತೀವಿ,
ಕತೆ ಹೇಳ್ತೀವಿ. ಹೌದು ದಿಯಾ, 2022ದಲ್ಲಿ ನಾವಿಬ್ರು ಒಟ್ಟಿಗೆ ಸೇರಿ ಗಣೇಶ ಹಬ್ಬ ಮಾಡಕ್ಕೆ ಆಗಿಲ್ಲ.
ಹಾ ದಿಶಾ ಅಕ್ಕ, ಹೇಳ್ತೀನಿ. ಆ ವರ್ಷ ಗಣಪತಿ ಹಬ್ಬಕ್ಕೆ ನೀನಿರ್ಲಿಲ್ಲ ಅಂತ ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊಂಡೆ. ಸೊ ಆ ಎಕ್ಸ್ಪೀರಿಯನ್ಸ್ ಕೂಡ ಹೇಳ್ತೀನಿ.
ಆಕಾಶವಾಣಿ ಭದ್ರಾವತಿಯ ಮೀಡಿಯಂ ವೇವ್ ತರಂಗಾಂತರ 675 ಕಿಲೋ ಹರ್ಟ್ಸ್ ಹಾಗೂ FM 103.5 ಮೆಗಾಹರ್ಟ್ಸ್ಗಳ ತರಂಗಾಂತರಗಳಲ್ಲಿ ಪ್ರಸಾರ ಆಗ್ತಾ ಇರೋ ಈ ಕಾರ್ಯಕ್ರಮವನ್ನು ಜಗತ್ತಿನಾದ್ಯಂತ ಪ್ರಸಾರದ ಸಮಯದಲ್ಲಿ Prasar Bharati news on air app ಮೂಲಕ
ಹಾಗೂ ಇಂಟರ್ನೆಟ್ ಮುಖಾಂತರ ಆಕಾಶವಾಣಿ ಭದ್ರಾವತಿ ಲೈವ್ ಸ್ಟ್ರೀಮ್ನಲ್ಲಿಯೂ ಕೇಳಬಹುದು.
ನಾವಿಬ್ರು ಹೊಸ ಆರ್ಜಿಗಳ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ.
ನಾವಿಬ್ರು ಹೊಸ ಆರ್ಜೆಗಳ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ.
ನಮ್ಮ ಅಕ್ಕ ತಂಗಿ ಮಾತುಕತೆ ಕೇಳೋದಕ್ಕೆಲ್ಲ ಸಿದ್ಧರಾಗಿದ್ದೀರಲ್ವಾ?
7ನೇ ತಾರೀಕು ಶನಿವಾರ ಬೆಳಿಗ್ಗೆ.
ಅಕ್ಕ ತಂಗಿಯರ ಮಾತುಕತೆ ಹಾಗೂ ಹರಟೆ ಕೇಳೋದಕ್ಕೆ ತಾವೆಲ್ಲ ಸಿದ್ಧರಾಗಿರಿ ಕೇಳುಗ್ರೆ.